ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಚ್.ಡಿ.ಕೋಟೆಯಲ್ಲಿ ವಿಶೇಷ ಆಂದೋಲನ ಕಾರ್ಯಕ್ರಮ. ಬೀದಿ ಬದಿ ವ್ಯಾಪಾರಿಗಳಿಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡು ಸಾವಿರದ ಆರು ನಿಯಮ ಎರಡು ಸಾವಿರದ ಹನ್ನೊಂದರನ್ವಯ ಆಹಾರದ ತಯಾರಿಕೆ ಮತ್ತು ವಿತರಣೆಯಲ್ಲಿನ ಶುಚಿತ್ವ ನಿರ್ಮಲತೆ ಹಾಗೂ ಗುಣಮಟ್ಟ ಕುರಿತು ಅರಿವು ಮೂಡಿಸುವುದು ಹಾಗೂ ಶಿಬಿರಗಳನ್ನು ಏರ್ಪಡಿಸುವುದರ ಮುಖಾಂತರ ಪುರಸಭೆ ವ್ಯಾಪ್ತಿಯಲ್ಲಿ ಉಚಿತವಾಗಿ ನೂರು ನೋಂದಣಿಗಳನ್ನು ಮಾಡಿಸುವುದು. ಈ ದಿನ ಆಹಾರ ಸುರಕ್ಷಾಧಿಕಾರಿಗಳು ಹೆಚ್.ಡಿ.ಕೋಟೆ ಪಟ್ಟಣದ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಆಹಾರ ಸುರಕ್ಷಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿ, ಎಲ್ಲ ಬೀದಿ ಬದಿ ಫಾಸ್ಟ್ ಫುಡ್ ವ್ಯಾಪಾರ ಮಾಡುವವರು ಕಡ್ಡಾಯವಾಗಿ ಆಹಾರ ಪರವಾನಗಿಯನ್ನು ಪಡೆಯಬೇಕು ಮತ್ತು ವ್ಯಾಪಾರ ಮಾಡುವ ಸ್ಥಳಗಳನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಜನರಿಗೆ ಶುದ್ಧವಾದ ಆಹಾರವನ್ನು ನೀಡಬೇಕು. ಅಡುಗೆ ಮಾಡಿದ ನಂತರ ಆಹಾರವನ್ನು ಮುಚ್ಚಿಡಬೇಕು. ಜನರಿಗೆ ಕುಡಿಯಲು ಬಿಸಿ ನೀರನ್ನೇ ನೀಡಬೇಕು. ಪಾತ್ರೆಗಳನ್ನು ಶುದ್ಧವಾದ ನೀರಿನಿಂದ ತೊಳೆಯಬೇಕು. ಪ್ಲಾಸ್ಟಿಕ್ ಕವರ್ಗಳನ್ನು ಉಪಯೋಗಿಸಬಾರದು. ತರಕಾರಿ ಮಾರಾಟ ಮಾಡುವವರು ಶುದ್ಧವಾದ ತರಕಾರಿಗಳನ್ನು ಮಾರಾಟ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಆರೋಗ್ಯ ನಿರೀಕ್ಷಣಾಧಿಕಾರಿ ಹರೀಶ್, ತಾಲೂಕು ಆರೋಗ್ಯ ಅಧಿಕಾರಿ ಕಚೇರಿಯ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ರವಿರಾಜ್, ಪ್ರತಾಪ್ ಇನ್ನಿತರರು ಹಾಜರಿದ್ದರು.
ಫುಡ್ ಸೇಫ್ಟಿಯಿಂದ ಲೈಸೆನ್ಸ್ ಮಾಡಿಸ್ಬೇಕು, ಅರ್ಥ ಆಯ್ತಾ? ಹಾಂ,
ಇಲ್ಲ ಅಂದ್ರೆ ನೀವು ತರಕಾರಿಗಳ ಮುಂದೆ ಮಾರಕ್ಕಾಗಲ್ಲ.
ಈಗ ಎಲ್ಲದಕ್ಕೂ ಫುಡ್ ಸೇಫ್ಟಿಯಿಂದ ಲೈಸೆನ್ಸ್ ಮಾಡ್ಬೇಕು. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಒಂದು ಫೋಟೋ ಕೊಡಿ, ನಾವು ಲೈಸೆನ್ಸ್ ಮಾಡ್ಬೇಕು. ಇಡ್ಬೇಕು, ಬಕೆಟಲ್ಲಿ ಹಾಕ್ಬೇಕು, ಅದನ್ನ ಡಿಸ್ಪೋಸ್ ಕರೆಕ್ಟಾಗಿ ಮಾಡ್ಬೇಕು. ಇವೆಲ್ಲ ಯಾಕಂದ್ರೆ ನಾವು ಲೈಸೆನ್ಸ್ ಕೊಟ್ಬಿಟ್ರೆ ಪ್ರತಿಯೊಂದನ್ನು ನೀವು ನೀಟಾಗಿ ಇಟ್ಕೊಳ್ಳಿ ಅಂತ ಅರ್ಥ. ಫೋಟೋ ಕೊಡಿ, ಕೊಡಿ, ಈಗಲೇ ಕೊಡಿ, ಈಗಲೇ ಮಾಡಿಸ್ಕೊಡ್ತೇನೆ. ಮತ್ತೆ ಹಾಂ, ಮಧ್ಯಾಹ್ನ ತಂದ್ಕೊಡು. ಎಲ್ಲಿಗೆ ನಾವು ಆಫೀಸ್ ಗೊತ್ತಾ? ಎಲ್ಲಿ ಹೇಳು?
ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲೈತೆ.
ಬಸ್ ಸ್ಟ್ಯಾಂಡ್ ಮುಂದೆನೆ.
ಇವ್ರು ಗೊತ್ತೇವ್ರು ಪ್ರತಾಪ್ ಗೊತ್ತನ?
ಹಾಂ, ಪುರಸಭೆಯಿಂದ ಆಹಾರ ಸುರಕ್ಷತೆಯಿಂದ ಸೇಫ್ಟಿ ಅವರಿಂದ ನೀವು ಸರ್ಟಿಫಿಕೇಟ್ ಮಾಡಿಸ್ಬೇಕು. ಅಲ್ಲ, ನಮ್ದು ಬೇರೆ, ಇದೇ ಬೇರೆ, ನಮ್ದೇ ಬೇರೆ. ಅದು ನಾನು ಮಾಡ್ಕೊಡ್ತೀನಿ. ಬಣ್ಣ ಇಲ್ಲ. ಸರಿ,
ಎಲ್ಲಿರು ಓನರು?
ನೀವೇನಾ? ಸ್ವಲ್ಪ ಕಂಟೈನರ್ ಕಂಟೈನರ್ ಇವತ್ತು ಮಧ್ಯದಲ್ಲಿ ತಂದು ಕೊಡಕ್ಕಿವಿ. ಈಗ ತಗೊಂಬನ್ನಿ ಪ್ಯಾನ್ ಕಾರ್ಡ್ ಜೆರಾಕ್ಸು. ಏನಾಗ್ತೀರಿ? ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಅಲ್ಲಿ ಬಟ್ಟೆ ಇದೆ, ಸಣ್ಣ ಮಡ್ಗಿನಿ ಬಿಡಿ, ಸಣ್ಣ ಮಡ್ಗಿನಿ ಬರೀ ನೋಡಿ.
ಲೆಕ್ಕ.
ಇವರು ಮಿಸಸ್ಸು ಅವರು ಇದೆಲ್ಲ ಮಾಡೋದು ಅವರು ಮನೆಗೆ ಹೋಗ್ತಾರೆ. ಅದಲ್ಲ.
ನೋಡಪ್ಪ, ಎಲ್ಲ ಇವೆಲ್ಲ ಏನು ಎಲ್ಲ ಕಡೆ ರೈಡ್ ಮಾಡೀನಿ.
ಆಯ್ತು ಬಿಡು, ತಪ್ಪಾಯ್ತು ಬಿಡು.
ಸರ್, ಅದೇ ಇರೇ ಇರೇ, ನಾ ಹೇಳ್ತೀನಿ.
ಟೀ ಮಾತ್ರ ಗ್ಲಾಸಲ್ಲಿ ಹೆಂಗ್ ತೊಳಿತೀರಿ? ಬಿಸಿನೀರಲ್ಲಿ ತೊಳೀರಿ. ನೀವು ಒಂದು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು. ಈಗ ಫುಡ್ ಸೇಫ್ಟಿ ತಗೋಬೇಕು, ಗೊತ್ತಿದೆಯಾ? Food safety F S S A ಕೇಳಿದಿರಾ?
hello, ಯಾವ್ದು?
ಆಹಾರ ಈ ಪ್ಯಾನ್ ಕಾರ್ಡ್ ನಂಬರ್ ಕೊಡ್ತಾರೆ, ತಗೊಳ್ಳಿ. ನೀಟಾಗಿ ಪ್ಲಾಸ್ಟಿಕ್ ಎಲ್ಲ ಕವರ್ ಮಾಡಿ. ಹಾಂ, ಪ್ಲಾಸ್ಟಿಕ್ ಎಲ್ಲ ಕವರ್ ಮಾಡಿ ಓಪನ್ ಆಗಿರ್ಬೇಡಿ.
ಇಲ್ಲಿ ಶಾಂಪ ತೆಗ್ದಿದ್ದೀ.
ನಾಳೆ ನೊಣ ಎಲ್ಲ ಮುತ್ತದೆ. ಯಾವ ಹಳ್ಳಿ? ಇದರಿಂದ ಒಂದು ಸರ್ಟಿಫಿಕೇಟ್ ತಗೋಬೇಕಾಯ್ತು, ಆಧಾರ್ ಕಾರ್ಡ್.